ಎಲೆಕ್ಷನ್ ಬಂದಿದೆ, ದಯಮಾಡಿ ನಾವೆಲ್ಲರೂ ಒಂದು ನಮ್ಮ ಗ್ರಾಮ ಗ್ರಾಮಗಳಲ್ಲಿ ನಿಮಗೆಲ್ಲ ಈಗಾಗಲೇ ತಿಳಿದಿರೋ ಹಾಗೆ ಒಂದು ನಮ್ಮ ಶ್ರೀನಿವಾಸಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ನಾನು ಹೇಳಕ್ ಬಂದಾಗ ನಾನು ಕೇವಲ ನನ್ನ ಗ್ರಾಮ ಪಂಚಾಯತಿ ಬಗ್ಗೆ ಫಸ್ಟ್ ಮಾತಾಡ್ತೀನಿ. ಸರಿಸುಮಾರು ನನ್ನ ಗ್ರಾಮ ಪಂಚಾಯತಿಯಲ್ಲಿ ಸ್ವತಂತ್ರ ಬಂದ ನಂತರದಿಂದ ಇಲ್ಲಿಯವರೆಗೂ ಸಹ ಒಂದು ಆರು ಕೋಟಿಯಿಂದ ಏಳು ಕೋಟಿ ಕೆಲಸ ಆಗಿದೆ ಒಂಬತ್ತೇ ತಿಂಗಳಲ್ಲಿ ಅಂದ್ರೆ ಅದು ಕೇವಲ ನಮ್ಮ ಶ್ರೀನಿವಾಸಣ್ಣ ಬಂದಾಗಿಂದ ಮಾತ್ರ. ಇಡೀ ಇತಿಹಾಸದಲ್ಲಿ ಸ್ವತಂತ್ರ ಬಂದಾಗಿಂದನೂ ಸಹ ಈ ರೀತಿಯಾದಂತಹ ಉತ್ತಮ ಕಾರ್ಯವನ್ನು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾಡಿರೋದ್ರಿಂದ ನಾವೆಲ್ಲರೂ ಸಹ ಮುಖಂಡರುಗಳು ಪ್ರತಿಯೊಂದು ಮನೆ ಮನೆಗೂ ಹೋಗಿ ನಮ್ಮ ಗ್ರಾಮ ಪಂಚಾಯತಿ, ಯಾಕೆಂದ್ರೆ ಈಗಾಗಲೇ ನಮ್ಮ ಗ್ರಾಮ ಪಂಚಾಯತಿಯ ಪ್ರತಿಯೊಬ್ಬರು ಮುಖಂಡರುಗಳು ಇಲ್ಲಿ ಇದ್ದೀರಿ, ನಿಮ್ಗೆ ಆಗಲೇ ಗೊತ್ತು. ಈಗ ಸ್ವತಂತ್ರ ನಂತರದಲ್ಲಿ ಮೊದಲಕೋಟೆಯಲ್ಲಿ ಸುಮಾರು ದಿನಗಳಿಂದ ಯಾವ ರೀತಿಯಾದಂತ ರಸ್ತೆ ಇತ್ತು, ಇವತ್ತು ಯಾವ ರೀತಿಯಾದಂತ ಚಿನ್ನದಂತ ರಸ್ತೆ, ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಅದು ನಾವು ಚಿನ್ನದ ರಸ್ತೆ ಅಂತಾನೆ ಹೇಳ್ಬೇಕು. ಆ ರೀತಿಯಾದ ಕೇವಲ ಎರಡರಿಂದ ಮೂರು ನಿಮಿಷಗಳ ಕಾಲದಲ್ಲಿ ನಾವು ರಸ್ತೆ ಸಂಪರ್ಕ ಮಾಡಬಹುದು. ಆ ತರದಂತ ಒಂದು ಅದ್ಭುತವಾದ ರಸ್ತೆಯನ್ನು ನಿರ್ಮಾಣ ಮಾಡಿದ್ದಾರೆ. ಅದೇ ರೀತಿ ಮಸರಳ್ಳಿ, ಯಾಕೆಂದ್ರೆ ಪ್ರಜಾಪ್ರಭುತ್ವದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಅದು ನಾಲ್ಕು ಮನೆ ಇರಲಿ, ಎರಡು ಮನೆ ಇರಲಿ, ಒಂದೇ ಮನೆ ಇರಲಿ, ಪ್ರತಿಯೊಬ್ಬ ನಾಗರಿಕನಿಗೂ ಸಲ್ಲಬೇಕಾದಂತ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸಿಕೊಡ್ಲೇಬೇಕು ಅಂತ. ಯಾಕೆಂದ್ರೆ ಮಸರಳ್ಳಿ ಗ್ರಾಮದಲ್ಲಿ ಕೇವಲ ಇರ್ತಕ್ಕಂಥದ್ದು ಹತ್ತು ಹನ್ನೆರಡು ಹದಿನೈದು ಮನೆಗಳು. ಯಾವುದೇ ಒಬ್ರು ಶಾಸಕರು ಬಂದ್ರು ಸಹ ಇಲ್ಲಿ ಇರ್ತಕ್ಕಂಥ ಕನಿಷ್ಠ ಪಕ್ಷ ಹದಿನೈದರಿಂದ ಇಪ್ಪತ್ತು ಓಟು, ಈ ಇಪ್ಪತ್ತು ಓಟ್ಗೆ ಯಾಕೆ ನಾನು ಇಷ್ಟು ದೊಡ್ಡ ಒಂದು ಕಾಮಗಾರಿಯನ್ನು ಹಾಕ್ಬೇಕು, ಇಷ್ಟು ಕೋಟಿಗಳಲ್ಲಿ ಯಾಕೆ ಈ ರಸ್ತೆ ಮಾಡ್ಬೇಕು ಅಂತ ಪ್ರತಿಯೊಬ್ಬರು ಶಾಸಕರು ಯೋಚನೆ ಮಾಡ್ತಿದ್ರು. ಆದ್ರೆ ನಮ್ಮ ಶಾಸಕರು ಒಂದು ತೀರ್ಮಾನ ಮಾಡಿದ್ರು. ಯಾಕೆ ಅಂದ್ರೆ ನಮ್ಮ ಭಾರತ ದೇಶದಲ್ಲಿ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಬದುಕ್ತಾ ಇರ್ತಕ್ಕಂಥದ್ರಿಂದ ನಾವೆಲ್ಲರೂ ಸಹ ಯಾವುದೇ ಒಂದು ಹಳ್ಳಿಗಾಡಲ್ಲಿ ಬದುಕಲಿ, ಒಂದು ಯಾವುದೇ ಒಂದು ಸಾಮಾನ್ಯ ಜಾಗದಲ್ಲಿ ಬದುಕಲಿ, ಗುಡ್ಡಗಾಡಲ್ಲಿ ಬದುಕಲಿ, ಪ್ರತಿಯೊಬ್ಬರಿಗೂ ಸಹ ಸರ್ಕಾರದಿಂದ ಸಿಗ್ಬೇಕಾದಂತ ಮೂಲಭೂತ ಸೌಕರ್ಯಗಳು ಸಿಗ್ಲೇಬೇಕು ಅನ್ನೋ ಒಂದು ಧ್ಯೇಯ ಉದ್ದೇಶ ಇಟ್ಕೊಂಡು ಸಣ್ಣ ಹಳ್ಳಿ ಆದ್ರೂ ಪರವಾಗಿಲ್ಲ, ಅದನ್ನು ಮೂಲೆ ಗುಂಪು ಮಾಡೋದು ಬೇಡ ಅಂತ ಸರಿಸುಮಾರು ಒಂದು ಎರಡು ಕಿಲೋಮೀಟರ್ ವರೆಗೂ ಆ ರಸ್ತೆಯನ್ನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಶ್ರೀನಿವಾಸಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ತೊರೆಪಳ್ಳ ಗ್ರಾಮದಲ್ಲಿ ನಿಮಗೆಲ್ಲರಿಗೂ ಆಗಲೇ ಗೊತ್ತಿರ್ಬೋದು, ಸುಮಾರು ನಾವೆಲ್ಲರೂ ಸಹ ಪೇ ಹಲವಾರು ಹೋರಾಟಗಳನ್ನು ಮಾಡಿದ್ರು, ಪೇಪರ್ ಅಲ್ಲಿ ಬರೆದ್ರು. ಜೊತೆಗೆ ನಮ್ಮ ಸರ್ಕಾರದ ಲೆವೆಲ್ಗೂ ಸಹ ಆಗಿನ ಏನು ನಮ್ಮ ಸಚಿವರಿದ್ರು, ಗ್ರಾಮೀಣಾಭಿವೃದ್ಧಿ ಸಚಿವರು, ಅಲ್ಲಿವರೆಗೂ ಸಹ ಪತ್ರ ಬರೆದ್ರು ಸಹ ಆ ರಸ್ತೆ ಅಭಿವೃದ್ಧಿ ಕಾಣಲಿಲ್ಲ. ಆದ್ರೆ ನಮ್ಮ ಶಾಸಕರು ಬಂದ ನಂತರ ಕೇವಲ ಕೆಲವೇ ದಿನಗಳಲ್ಲಿ ಪೂಜೆ ಮಾಡಿ ಹೋದಂತ ಕೆಲವೇ ದಿನಗಳಲ್ಲಿ ಆ ರಸ್ತೆಯನ್ನು ಪೂಜೆ ಮಾಡಿ ಅತಿ ದೊಡ್ಡ, ಯಾಕೆಂದ್ರೆ ನಮ್ಮ ಶ್ರೀನಿವಾಸಪುರ ಗ್ರಾಮ ಪಂಚಾಯತಿಯಲ್ಲಿ ಅತಿ ಮುಖ್ಯವಾದಂತ ರಸ್ತೆ ಅದು, ಆ ರಸ್ತೆಯನ್ನು ಸಹ ಪೂಜೆ ಮಾಡಿದ್ದಾರೆ. ಆ ಕಾಮಗಾರಿ ಚಾಲನೆಯಲ್ಲಿದೆ. ಅದೇ ರೀತಿ ನಮ್ಮ ಯಲಚಗೆರೆ ಗ್ರಾಮಕ್ಕೂ ಸಹ ಸರಿಸುಮಾರು ಒಂದು ಐವತ್ತು ಲಕ್ಷ ರೂಪಾಯಿಗಳ ಕೆಲಸದ ಕಾಮಗಾರಿ ಪ್ರ ರೆಡಿ ಇದೆ, ಇನ್ನೇನು ಪ್ರಾರಂಭ ಆಗ್ಬೇಕಾಗಿದೆ ಅಷ್ಟೇ. ಅದೇ ರೀತಿ ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲೂ, ಯಾಕೆಂದ್ರೆ ಒಂದು ಒಂದು ಗ್ರಾಮ ಪಂಚಾಯತಿಲಿ ಎಷ್ಟು ಹಳ್ಳಿ ಬರ್ತವೆ ಅಂತ ಯಾವೊಬ್ರು ಶಾಸಕರಿಗೂ ಈ ಹಿಂದೆ ಇದ್ದಂತ ಶಾಸಕರಿಗೆ ಎಷ್ಟು ಹಳ್ಳಿ ಬರ್ತಾ ಇದಾವೆ ಅಂತ ಗೊತ್ತೇ ಇರಲಿಲ್ಲ. ಆದ್ರೆ ಪ್ರತಿಯೊಂದು ಹಳ್ಳಿ ಹಳ್ಳಿ ನೋಡಿಕ್ಕೂ ಪ್ರತಿಯೊಬ್ಬರಿಗೂ ಸಹ ಏನ್ ನಾಗರಿಕರಿಗೆ ಮೂಲಭೂತ ಸೌಕರ್ಯಗಳು ಸಿಗ್ಬೇಕೋ ಆ ನಿಟ್ಟಿನಲ್ಲಿ ಸಕಲ ಗ್ರಾಮ ಪಂಚಾಯತಿಗಳ ಅಭಿವೃದ್ಧಿಗೆ ಶ್ರಮಿಸತಕ್ಕಂತ ಶ್ರೀನಿವಾಸಣ್ಣನವರ ಈ ಒಂದು ಕೆಲಸ ಕಾರ್ಯಗಳನ್ನು ಒಪ್ಪಿ ಪ್ರತಿಯೊಬ್ಬರು ಸಹ, ಯಾಕೆಂದ್ರೆ ಮಾತೆತ್ತಿರಿ ಹೇಳ್ತಾರೆ ನಮ್ಗೆ ದೇಶ ಯಾವತ್ತೂ ಸಹ ನಮಗೆ ದೇಶ ಆಗ್ಲಿ ಮತ್ತೊಂದಾಗ್ಲಿ ಆಗಲ್ಲ. ಪ್ರಥಮವಾಗಿ ಬರ್ತಕ್ಕಂಥದ್ದು ನಿಮ್ಮ ಸ್ಥಳೀಯ ನಾಯಕರು, ತದನಂತರ ನಾವು ನಮ್ಮ ಶಾಸಕರು. ಯಾಕೆಂದ್ರೆ ಅವರ ಅವರ ಮನೆಯ ಸಮಸ್ಯೆಗಳಾಗ್ಲಿ, ಗ್ರಾಮದ ಸಮಸ್ಯೆಗಳಾಗ್ಲಿ, ಯಾವುದೇ ರಾಷ್ಟ್ರ ನಾಯಕರಾಗ್ಲಿ, ಯಾವುದೇ ಪಕ್ಷದ ರಾಷ್ಟ್ರೀಯ ನಾಯಕರುಗಳಾಗ್ಲಿ ಬಂದು ನಮ್ಮ ಗ್ರಾಮದ ಸಮಸ್ಯೆಗಳನ್ನ ಬಗೆಹರಿಸಲ್ಲ. ಹಾಗಾಗಿ ನಾವೆಲ್ಲರೂ ಸೇ ಒಗ್ಗಟ್ಟಿನಿಂದ ನಮ್ಮ ಶಾಸಕರ ಬ- ಕೈಯನ್ನು ಬಲಪಡಿಸಿದಾಗ ಮಾತ್ರ ನಾವೆಲ್ಲರೂ ನಮ್ಮ ಕ್ಷೇತ್ರದ ಅಭಿವೃದ್ಧಿಯನ್ನು ಕಾಣಲು ಸಾಧ್ಯವಾಗ್ತದೆ ಅಂತ ಹೇಳ್ತಾ, ಜೊತೆ ಜೊತೆಗೆ ಈ ಹಿಂದೆ ಇದ್ದಂತಹ ಬಿಜೆಪಿ ಸರ್ಕಾರ ಕರ್ನಾಟಕ ರಾಜ್ಯದಲ್ಲೂ ಇದೆ. ನಾನು ಹತ್ತು ವರ್ಷಗಳಿಂದ ಗ್ರಾಮ ಪಂಚಾಯತಿ ಸದಸ್ಯನಾಗಿದ್ದೇನೆ. ಹತ್ತು ವರ್ಷಗಳಲ್ಲಿ ಬಿಜೆಪಿ ಮಾಡಿದಂತ ಏನೇನು ಯಾವ ಯಾವ ನಮಗೆ ಬರ್ತಕ್ಕಂಥ ಸಂವಿಧಾನ ಸಂವಿಧಾನದತ್ತವಾದಂತ ಹಣವನ್ನೇ ಸಹ ಅವರು ದೋಚಿದ್ರು. ಕಾರಣ ಏನ್ ಗೊತ್ತಾ? ಕೇವಲ ಕೊರೋನಾ ಎಂಬ ಸಂದರ್ಭದಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿರ್ಬೇಕು, ಎಲ್ಲ ಸದಸ್ಯಗಳಿದ್ದೀರಿ. ನಾನು ಅದ್ರಲ್ಲಿ ಒಂದು ಹೋರಾಟ ಮಾಡಿದೆ. ಕೊರೋನಾದಲ್ಲಿ ಅವ್ರು ಕಾಸು ಕೊಡಕ್ಕಾಗದೆ ನಮ್ಮ ಸಂವಿಧಾನದಿಂದ ಬರ್ತಕ್ಕಂಥ ಹಣವನ್ನು ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷಗಳನ್ನು ಯಾವುದೋ ಒಂದು ಮೀಟಿಂಗ್ ಇದೆ ಅಂತ ಕರೆದು ಸಿಇಒ ಅವರ ಒಂದು ಅಧ್ಯಕ್ಷತೆಯಲ್ಲಿ ಅವರೆಲ್ಲನೂ ಒಂದು ಗನ್ ಪಾಯಿಂಟ್ ಇಟ್ಟಂಗೆ ಇಟ್ಕೊಂಡು ಅಲ್ಲೇ ಸಿಗ್ನೇಚರ್ ಹಾಕ್ಸ್ಕೊಂಡು ಕಳ್ಸಿದ್ರು. ಇಂತಹ ದುರುದ್ದೇಶ ಇಟ್ಕೊಂಡು ಆಡಳಿತ ಮಾಡ್ತಿದ್ದಂತ ಬಿಜೆಪಿ ಸರ್ಕಾರ ಅವತ್ತು. ಅದೇ ರೀತಿ ನಮ್ಮ ಸಂವಿಧಾನಬದ್ಧವಾದಂತ ಒಂದು ಇದೇ ಈಶ್ವರಪ್ಪನವರ ಅವತ್ತು ಗ್ರಾಮೀಣಾಭಿವೃದ್ಧಿ ಸಚಿವರಾಗಿದ್ರು. ಕೇಂದ್ರ ಸರ್ಕಾರದಿಂದ ಸಂವಿಧಾನಬದ್ಧವಾಗಿ ಬರ್ತಕ್ಕಂಥ ನಮಗೆ ಬಂದಂತಹ ಹಣವನ್ನು ಅವರು ಅಲ್ಲೇ ರಾಜ್ಯ ಸರ್ಕಾರದಲ್ಲೇ ಕೂತ್ಕೊಂಡು ಒಂದು ಟೆಂಡರ್ ಮಾಡ್ಕೊಂಡ್ರು. ಎಲ್ಲಾ ಗ್ರಾಮ ಪಂಚಾಯತಿಗಳ ಮೇಲೆ ಸೋಲರ್ನ ಅಳವಡಿಸಲೇಬೇಕು ಅಂತ ಒಂದು ಟೆಂಡರ್ ಮಾಡ್ಕೊಂಡ್ರು. ಆ ಟೆಂಡರ್ನ ಅವರೇ ಕೊಟ್ಕೊಂಡ್ರು. ಯಾಕೆಂದ್ರೆ ಗ್ರಾಮ ಪಂಚಾಯತಿಯಲ್ಲಿ ಒಬ್ಬ ಅಧ್ಯಕ್ಷರು ಸ್ಥಳೀಯ ಸರ್ಕಾರ ಅಂತ ಮಾತ್ರ ಹೆಸರಿಗೆ ನೀಡಿದ್ರು ಅಷ್ಟೇ ವಿನಃ ಯಾವುದೇ ಸ್ಥಳೀಯ ಸರ್ಕಾರಕ್ಕೆ ಬೇಕಾದಂತ ಅವ್ರ ಆಡಳಿತ ಮಾಡ್ತಕ್ಕಂತ ವ್ಯವಸ್ಥೆಯನ್ನು ಮಾಡ್ಕೊಳ್ಳೇ ಇಲ್ಲ. ಅವರೇ ಟೆಂಡರ್ ಕೊಟ್ಕೊಂಡು ಅವರೇ ಅದನ್ನ ಆಡಳಿತ ಮಾಡ್ಕೊಂಡು ಕೇವಲ ಅದು ಎರಡೂವರೆಯಿಂದ ಮೂರು ಲಕ್ಷ ರೂಪಾಯಿ ಇದ್ದಂತ ಒಂದು ಸೋಲಾರ್ ವ್ಯವಸ್ಥೆ ನಮ್ಮ ಹತ್ರ ಆರು ಲಕ್ಷ ರೂಪಾಯಿ ಚೆಕ್ ಹಾಕ್ಸ್ಕೊಂಡ್ರು. ಗ್ರಾಮ ಪಂಚಾಯತಿ ಅಧ್ಯಕ್ಷಗಳಿಗೆ ಸಿ ಎಸ್ ಇಂದ ಲೆಟರ್ ಹಾಕ್ಸಿ ಗ್ರಾಮ ಪಂಚಾಯತ್ ಅಧ್ಯಕ್ಷಗಳು ಪಿ ಡಿ ಒಗಳಿಗೆ ಸಸ್ಪೆಂಡ್ ಮಾಡ್ತೀನಿ ಅಂತ ಆ ಐದರಿಂದ ಆರು ಲಕ್ಷ. ಯಾಕೆಂದ್ರೆ ಈಗಾಗಲೇ ನನ್ನ ಹತ್ರ ಎಲ್ಲಾ ದಾಖಲಾತಿಗಳಿದ್ದಾವೆ, ನಾವು ಅದ್ರ ಬಗ್ಗೆ ಹೋರಾಟ ಮಾಡಿದೀವಿ. ಅದರ ಪತ್ರಿಕಾ ಮಾಧ್ಯಮದವ್ರನ್ನ ಕರೆದು ಅವತ್ತಿಗೂ ಸಹ ನಾನು ಪ್ರೆಸ್ ಮೀಟ್ ಮಾಡಿದೆ. ಈ ರೀತಿಯಾದಂತ ಕೇವಲ ಯೋಚನೆ ಮಾಡಿ ಆರು ಸಾವಿರ ಚಿಲ್ಲರೆ ಪಂಚಾಯತಿಗಳಲ್ಲಿ ಎರಡೂವರೆಯಿಂದ ಮೂರು ಲಕ್ಷ ರೂಪಾಯಿ ಆಗ್ತಿದ್ದಂತಹ ಸೋಲಾರ್ ವ್ಯವಸ್ಥೆಯನ್ನ ಮೂರು ಲಕ್ಷ ರೂಪಾಯಿಗಳಲ್ಲಿ ಒಂದು ಪಂಚಾಯತಿಯಲ್ಲಿ ಹೊಡೆದ್ರೆ ಯಾವತ್ತಿಗೆ ಆರು ಸಾವಿರ ಚಿಲ್ಲರೆ ಪಂಚಾಯತಿಗಳಿಗೆ ಎಷ್ಟು ಹಣ ಲೂಟಿ ಹೊಡೆದಿದ್ದಾರೆ ಅಂತ. ಈ ರೀತಿಯಾಗಿ ನಲವತ್ತು ಪರ್ಸೆಂಟ್ ಸರ್ಕಾರವನ್ನು ನಾವೆಲ್ಲರೂ ಇವತ್ತು ರಾಜ್ಯದಲ್ಲಿ ಹೊಡೆದು ಓಡಿಸಿದೀವಿ. ಈಗ ನಾವೆಲ್ಲರೂ ಸಹ ಈ ಒಂದು ಒಗ್ಗಟ್ಟಿನಿಂದ ಇವತ್ತು, ಏಕೆಂದ್ರೆ ಒಂದೇ ಒಂದು ಎತ್ತಿನ ಗಾಡಿ, ಒಂದೇ ಒಂದು ಕುದುರೆ ಗಾಡಿ ಎಷ್ಟು ಜೋರಾಗಿ ನಡೆಯೋದಕ್ಕಾಗಲ್ವೋ, ಎಷ್ಟು ಜೋರಾಗಿ ಒಂಟಿ ಗಾಡಿ ಓಡೋಕ್ಕಾಗಲ್ವೋ, ಅದೇ ರೀತಿ ನಾವು ಒಂದು ಎತ್ತಿನ ಗಾಡಿಯನ್ನು ಒಂದು ಜೋಡೆತ್ತಿನ ರೀತಿಯಲ್ಲಿ ನಾವೆಲ್ಲರೂ ಸಹ ಸಹಕಾರದಿಂದ ಒಂದು ಜೋಡೆತ್ತನಾಗಿ ಮತ್ತು ನಮ್ಮ ಈ ಒಂದು ನೆಲಮಂಗಲ ವಿಧಾನಸಭಾ ಕ್ಷೇತ್ರ ಹಾಗೂ ಲೋಕಸಭಾ ಕ್ಷೇತ್ರವನ್ನು ಎರಡನ್ನೂ ಸಹ ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ಗೆಲ್ಸ್ಕೊಂಡಾಗ ಮಾತ್ರ ನಾವು ಅತಿ ಹೆಚ್ಚಿನ ಇನ್ನೂ ಹೆಚ್ಚು ಹೆಚ್ಚಿನ ಅಭಿವೃದ್ಧಿಗಳನ್ನು ಮಾಡೋದು ನಮ್ಮ ಶಾಸಕರಿಗೆ ನಾವು ಎಲ್ಲರೂ ಕೈ ಜೋಡಿಸ್ದಂಗೆ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನಾನೊಂದು ಕೊನೆಯದಾಗಿ ಮಾತನ್ನ ಹೇಳ್ತಾ ಇದ್ದೀನಿ.